ನೋಡೋದಕ್ಕೆ ಇದಂತೂ ಸೇಮ್ ಟು ಸೇಮ್ ಗೋಲ್ಡ್ ತರನೇ ಇದೆ. ಗೋಲ್ಡ್ ಪಾಲಿಶ್ ಅಲ್ಲಿ ಬಂದಿರೋದು. ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಅದಲ್ಲದೆ ಇದ್ರಲ್ಲಿ ಕಲರ್ ಆಪ್ಷನ್ ಕೂಡ ಇದೆ. ನೀವು ನೋಡ್ತಾ ಇರ್ಬೋದು, ಪೆಂಡೆಂಟು ನಕ್ಷಿ ಡಿಸೈನ್ ಅಲ್ಲಿ ಸಖತ್ತಾಗಿ ಬಂದಿದೆ. ಇದರಲ್ಲಿ ಪಿಂಕು, ಗ್ರೀನು, ಮರೂನು ಮೂರ್ ಕಲರ್ ಬರುತ್ತೆ and two varieties of pendant ಕೂಡ ಬರುತ್ತೆ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಹವಳದಲ್ಲಿ ಗೋಲ್ಡ್ ರೆಪ್ಲಿಕಾ ಸೆಟ್ ತರಿಸಿದೀನಿ. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ದು, ಹವಳದಲ್ಲಿ ನಮಗೆ ಗೋಲ್ಡ್ ರೆಪ್ಲಿಕಾ ಸೆಟ್ ಬೇಕು ಅಂತ ಹೇಳ್ಬಿಟ್ಟು ತರಿಸಿದೀನಿ. ಆಫ್ಟರ್ ಲಾಂಗ್ ಟೈಮ್ ಈ ಬ್ಯೂಟಿಫುಲ್ ಆಗಿ ಒಂದು ಶಾರ್ಟ್ ಮಾಲ ರೀಸ್ಟಾಕ್ ಆಗಿರೋದು. ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ರಿ. ಎಸ್, ಈಗ ಮತ್ತೆ ಬಂದಿದೆ. ಗೋಲ್ಡ್ ಮತ್ತೆ ಗ್ರೀನ್ ಎರಡು ಮಿಕ್ಸ್ ಆಗಿ ನೀವು ಕಾಂಬೋನ ಕೇಳ್ತಾ ಇದ್ರಿ ಅಲ್ವಾ? ಎಸ್, ಇವಾಗ ಗೋಲ್ಡ್ ಗ್ರೀನ್ ಅಲ್ಲಿ ಸೂಪರ್ ಡೂಪರ್ ಕಾಂಬೋ ನಿಮ್ ಮುಂದೆ ಇದೆ. ಇದರ price. Hello, welcome back to my YouTube channel Adya Jewellery vlog. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೈಸ್, ಯಾರು ಇದೆ ಮೊದಲ ಬಾರಿಗೆ ಯಾರ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತೊಂದು ಸಿಕ್ಕಾಪಟ್ಟೆ ಖುಷಿಯಾಗಿ ವಿಡಿಯೋಸ್ನ ಮಾಡ್ತಿದ್ದೀನಿ. Because ever ಯಾವಾಗೂ ಕೂಡ ಇಷ್ಟು ಕಮ್ಮಿ ಪ್ರೈಸ್ಗೆ ಗೋಲ್ಡ್ ತರ, ಅಂದ್ರೆ ಇವಾಗ ತುಂಬಾ ಜನ ಕೇಳ್ತಿದ್ರಿ ಅಲ್ವಾ, ಮ್ಯಾಮ್ ನಮ್ಗೆ ನೋಡೋದಕ್ಕೆ ಸಿಲ್ವರ್ ತರ ಗೋಲ್ಡ್ ಪ್ಲೇಟೆಡ್ ಅಲ್ಲಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನ ರಿಕ್ವೆಸ್ಟ್ ಮಾಡಿ ಕೇಳಿದಂತ ಒಂದು ಪ್ರಾಡಕ್ಟ್. ಅಂದ್ರೆ ನಮ್ಗೆ ಓಕೆ, ಮ್ಯಾಟ್ ಅಲ್ಲಾದ್ರೆ ಓಕೆ, ಕಮ್ಮಿ ಪ್ರೈಸ್ ಅಲ್ಲಿ ಬೇಕು ನಮ್ಗೆ, ಬಟ್ ಸಿಲ್ವರ್ ಪೆಂಡೆಂಟ್ ಮೇಲೆ ಗೋಲ್ಡ್ ಪಾಲಿಶ್ ಹಾಕಿರ್ತಾರಲ್ಲ, ಆ ತರ ಕ್ವಾಲಿಟಿಯಲ್ಲಿ ಬೇಕು ಅಂತ ಕೇಳಿದ್ರಿ. ಎಸ್, ಇವಾಗ ಮೂರು ಕಲರ್ ಅಲ್ಲಿ ಪಿಂಕು, ಗ್ರೀನು, ಮರೂನ್ ಮೂರ್ ಕಲರ್ ಅಲ್ಲಿ ಈ ತರ ಒಂದು ಸ್ಟಾಕ್ ನ ನಾನು ತರ್ಸಿದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇವತ್ತಿನ ಕಲೆಕ್ಷನ್ ಅದನ್ನ ಶೋ ಮಾಡಬೇಕು ಅಂತ ಅನ್ಕೊಂಡಿದೀನಿ. And thank you so much ಎಲ್ರಿಗೂ ಕೂಡ. ನಾನು ಫೆಬ್ರವರಿ 1 ಅಲ್ಲಿ ನಾನು ಹೇಳಿದ್ದೆ, ಈ ಒನ್ ಮಂತ್ ಅಲ್ಲಿ ನಾನು ಒಂದು 7,000 YouTube subscriber ಮತ್ತು 15K Instagram ಫಾಲೋವರ್ಸ್ನ ಕಂಪ್ಲೀಟ್ ಮಾಡ್ಕೋತೀನಿ, ಹೆಲ್ಪ್ ಮಾಡಬೇಕು ನೀವು ಅಂತ ಕೇಳ್ಕೊಂಡಿದ್ದೆ ನಾನು. ಅವಾಗ ನನಗೆ 13.5K ಏನೋ instagram ಫಾಲೋವರ್ಸ್ ಇದ್ರು, 6,000 ಸಮಥಿಂಗ್ ಸಬ್ಸ್ಕ್ರೈಬರ್ಸ್ ಇದ್ರು. ಬಟ್ ಇವಾಗ 7,000 ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿದೆ and 15.5K Instagram family ಆಗಿದ್ದಾರೆ. Thank you, thank you so much ಎಲ್ರಿಗೂ ಅಂತ ಹೇಳ್ತಾ, ಎಸ್, ಇವತ್ತಿನ ಕಲೆಕ್ಷನ್ಸ್ ನಿಜವಾಗೂ ತುಂಬಾ ಲಿಮಿಟೆಡ್ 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 ಸ್ಟಾಕ್ ಇದೆ. ಬುಕ್ ಮಾಡ್ಕೊಂಡವ್ರಿಗೆ ಅಷ್ಟೇ, ತುಂಬಾ ಕಮ್ಮಿ ಪ್ರೈಸಸ್ ಅಲ್ಲಿ ಕೊಡ್ತಾ ಇದೀನಿ. ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ.
ಸೇಮ್ ಟು ಸೇಮ್ ಚಿನ್ನದ ಥರಾನೇ ಕಾಣುವಂಥ ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ಧನಲಕ್ಷ್ಮಿ ಇರುವಂಥ ಒಂದು ಪೆಂಡೆಂಟು, long haram ಗ್ರೀನ್ ಬೀಡ್ಸಲ್ಲಿ ಬಂದಿರುವಂಥದ್ದು. ಇದು ಬಂದ್ಬಿಟ್ಟು ನಿಮಗೆ ಡಾರ್ಕ್ ಗ್ರೀನ್ ಬರುತ್ತೆ ಗೈಸ್. ಸಖತ್ತಾಗಿದೆ. ನನ್ನ ಕ್ವಾಲಿಟಿ ಅಂತೂ ಸೀರಿಯಸ್ ಆಗಿ ಇದನ್ನು ಟಚ್ ಮಾಡ್ತಾರೆ, ನನಗಿದು ರಿಯಲ್ ಆಗಿ ಇವಾಗ ಬೆಳ್ಳಿ ಕೋಟಿಂಗಲ್ಲೆಲ್ಲ ಬಂದಿದೆಯಲ್ಲ, ಅದೇ ಥರ ಫೀಲ್ ಆಗ್ತಿತ್ತು. ನೋಡ್ಬೋದು ಪೆಂಡೆಂಟ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಸೀರಿಯಸ್ ಆಗಿ ಇದನ್ನು ಯಾರು ಕೂಡ ಮ್ಯಾಟ್ ಫಿನಿಶ್ ಅಥವಾ ಗೋಲ್ಡ್ ಫಿನಿಶಲ್ಲಿ ಬಂದಿರುವಂಥ ಒಂದು ಸೆಟ್ ಅಂತ ಹೇಳೋದೆಲ್ಲ. ರಿಯಲ್ ಆಗಿ ನಿಮಗೆ 925 ಸಿಲ್ವರ್ ಹೆಂಗೆ ಬರುತ್ತಲ್ವ, ಅದೇ ಥರ ಕ್ವಾಲಿಟಿಯಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. ಆ್ಯಂಡ್ ಇದರಲ್ಲಿ ಇನ್ನೊಂದು ಪೆಂಡೆಂಟ್ ಕೂಡ ಬರುತ್ತೆ. ಸೊ ಇದು ಎರಡು ಬಂದಿದೆ. ನಾನು ಒಟ್ಟಿಗೆ ಎರಡೂ ತೋರಿಸ್ತೀನಿ, because ಎರಡು ಕೂಡ ಸೇಮ್ ಪ್ರೈಸು. ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಡಿಸೈನ್ ಪೆಂಡೆಂಟ್ ಬರುತ್ತೆ. ಲಾಸ್ಟಲ್ಲಿ ಗ್ಲಾಸ್ ಬೀಡ್ಸ್ ಬರುತ್ತೆ.
ಅಲ್ಟಿಮೇಟ್ ಆಗಿದ್ದಾವೆ. ಒಂದಕ್ಕಿಂತ ಒಂದು ಪೆಂಡೆಂಟು ಚೆನ್ನಾಗಿದ್ದಾವೆ. ಒಟ್ಟು ಇದರಲ್ಲಿ ಮೂರು ಕಲರ್ ಬಂದಿದೆ, ಎರಡು ಥರ ಪೆಂಡೆಂಟ್ ಬಂದಿದೆ. ಸೊ ಸೀರಿಯಸ್ ಆಗಿದ್ದು ಯಾರೂ ಮ್ಯಾಟ್ ಫಿನಿಶ್ ಅಂತ ಹೇಳೋದಿಲ್ಲ. ನಿಮ್ಗೆ ವಿಡಿಯೋದಲ್ಲಿ ಏನು ಕಾಣಿಸ್ತಿದೆ ಅಲ್ವಾ, ಅದನ್ನು ಕಾಣಿಸ್ತಿದೆ, ಬಟ್ ಟಚ್ ಮಾಡಿದ್ರೆ ಅದ್ರ ಫೀಲ್ ಗೊತ್ತಾಗೋದು. ಇದಕ್ಕೆ ಈ ಥರ jumka ಬರುತ್ತೆ. ಆ್ಯಂಡ್ ತುಂಬ ಜನ ಕೇಳ್ತಿದ್ದು ಇನ್ನೊಂದೇನಪ್ಪ ಅಂದರೆ, ನನಗೆ ಗ್ರೀನಲ್ಲಿ ಚೋಕರ್ ಸೆಟ್ ಬೇಕು ಮ್ಯಾಮ್ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಎಸ್, ಇವಾಗ ನಾನು ಗ್ರೀನಲ್ಲಿ ಚೋಕರ್ ಕೂಡ ತರಿಸಿದ್ದೀನಿ. ಇದು ಆ್ಯಕ್ಚುಲಿ ಸಪ್ರೇಟು 3D choker ಬರುತ್ತೆ. ನೀವು ಬೇಕಾ ನೀವು ಮಿಸ್ ಮ್ಯಾಚ್ನ ಮಾಡ್ಕೋಬೋದು. ಹಾಗಾಗಿ ನಾನು ಜಸ್ಟ್ ಇದಕ್ಕೆ ಹಾಕಿ ತೋರಿಸಿದ್ದೀನಿ. ಇದಕ್ಕೂ ಕೂಡ ಪರ್ಫೆಕ್ಟಾಗಿ ಇದು ಮ್ಯಾಚ್ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ ಗೈಸ್, ಸಕ್ಕದಾಗಿ ಬಂದಿದೆ. ಆ ಪೆಂಡೆಂಟು ಈ ಪೆಂಡೆಂಟು ನನಗೆ ಗೊತ್ತಾಗಲ್ಲ, ಯಾವುದಪ್ಪ ಫಸ್ಟ್ ತೋರಿಸ್ಲಿ ಅಂತ ನನಗೆ ಕನ್ಫ್ಯೂಷನ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನಿಮಗೆ ಸಿಂಗಲ್ long haramಗಳ ಪ್ರೈಸ್ ಬಂದ್ಬಿಟ್ಟು ₹1799, ₹1799 free shipping ಆಗುತ್ತೆ. ಆ್ಯಂಡ್ ನೆಕ್ ಪೀಸ್ ಏನು ಚೋಕರ್ ತೋರಿಸ್ತೆ ಅಲ್ವಾ, ಸೊ ಆ ಚೋಕರ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹950, ₹950 ಆಗುತ್ತೆ. ಸೊ ನೀವು ಸಪ್ರೇಟಾಗಾದ್ರು ಬೈ ಮಾಡ್ಬೋದು, ಒಟ್ಟಿಗೆ ಆದರೂ ಬೈ ಮಾಡ್ಬೋದು. ಆ್ಯಂಡ್ ಇದಂತೂ ತುಂಬ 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 ಚೆನ್ನಾಗಿರುವಂಥ ನೆಕ್ ಪೀಸ್ಗಳು. I think ನಾನು ಇಷ್ಟು ದಿವಸ ತರಿಸಿರುವಂಥ ಎಲ್ಲ long haramಗಳಲ್ಲಿ, ಗ್ರೀನ್ long haramಗಳಲ್ಲಿ this is the best ಅಂತಲೇ ಹೇಳ್ಬೋದು. ಅಷ್ಟು ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ನಾನು ಏನು ಸೇಲ್ ಮಾಡಿದೆ, 2850 ತನಕ ಒಂದೊಂದು ಹಾರಮ್ಗಳನ್ನ ಸೇಲ್ ಮಾಡಿದ್ದೀನಿ. ಸೀರಿಯಸ್ ಆಗಿ ಅದ್ರ ಎಲ್ಲ ಕ್ವಾಲಿಟಿನೂ ಇದು ಬೀಟ್ ಮಾಡುತ್ತೆ. ಬಟ್ ಯಾಕೆ ಮ್ಯಾಮ್ ಪ್ರೈಸ್ ಕಮ್ಮಿ, 2850 ರೂಪಾಯಿದಕ್ಕಿಂತ ಇದು ಕ್ವಾಲಿಟಿ ಚೆನ್ನಾಗಿದೆ ಅಂತ ಹೇಳ್ತಿದ್ದೀರಾ ಅಂದರೆ, because ಇದರಲ್ಲಿರುವಂಥ ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನನಗೆ ಇದು ಕಮ್ಮಿ ಪ್ರೈಸಲ್ಲಿ ಸಿಕ್ಕಿದೆ. ಹಾಗಾಗಿ ನಾನು ಯಾವಾಗೂ ಹೋಲ್ಸೇಲ್ ಪ್ರೈಸಲ್ಲಿ ಕೊಡೋದ್ರಿಂದ ನಿಮಗೂ ಕೂಡ ಅದೇ ಪ್ರೈಸಲ್ಲೇ ನಾನು ಕೊಡ್ತಾ ಇದ್ದೀನಿ. ಲಕ್ಷ್ಮೀ ಮಾಪ್ಗಳ ಸೆಂಟರಲ್ಲಿ ಬರುತ್ತೆ. ಸೀರಿಯಸ್ ಆಗಿ ಇದು ಲಿಮಿಟೆಡ್ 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 ಸ್ಟಾಕ್ ಇರುತ್ತೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ನನಗಿದು ಲಾಸ್ಟಲ್ಲಿ ಸಿಕ್ಕಿದೆ, 12 12 ಪೀಸಸ್ ಅಷ್ಟೇ. ಚೋಕರ್ಗೆ ಈ ಥರ jumka ಕೂಡ ಬರುತ್ತೆ, ಸಾರಿ ಇಯರಿಂಗ್ಸ್ ಕೂಡ ಬರುತ್ತೆ. ಚೋಕರ್ ಪ್ರೈಸು 950, long haramಗಳ ಪ್ರೈಸು ₹1800 ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನವರತ್ನ ಕಲ್ಲಲ್ಲಿ ಚೋಕರ್ ಸೆಟ್ಟು. ನಾನು ತುಂಬ ಒಂದು 6 ಮಂತ್ ಬ್ಯಾಕಲ್ಲಿ ವಿಡಿಯೋನ ತೋರಿಸಿದೆ. ಅವಾಗ ತುಂಬ trending ಆಗಿ ಇದ್ದಂತಹ ಒಂದು ಚೋಕರ್ ಸೆಟ್ಟು ಮತ್ತೆ ರೀಸ್ಟಾಕ್ ಆಗೇ ಇರಲಿಲ್ಲ. ಟಿಲ್ ಟುಡೇ ತನಕ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತೆ ಅಂತ ಈ ಒಂದು ನವರತ್ನ ಸೆಟ್ಟು. Because ಇದು ಬಂದ್ಬಿಟ್ಟು ಎಲ್ಲ ಕಲರ್ ಸ್ಯಾರೀಸ್ಗೂ ಮ್ಯಾಚ್ ಆಗುತ್ತೆ. ವೈಟು ಗ್ರೀನಲ್ಲಿ ಬೀಡ್ಸ್, ಅದರ ಶುಗರ್ ಬೀಡ್ಸ್ ಇರೋದ್ರಿಂದ ಎಲ್ಲ ಕಲರ್ ಸ್ಯಾರೀಸ್ಗೂ, ಟ್ರೆಡಿಷನಲ್ಗೂ, ಸಿಂಪಲ್ಗೂ ಅಥವಾ ಒಂದು ಫ್ಯಾನ್ಸಿ ಲುಕ್, ಎಲ್ಲ ಲುಕ್ಕು ನೀವು ಈ ಒಂದು ಬ್ಯೂಟಿಫುಲ್ ಆಗಿರುವಂಥ ನೆಕ್ ಪೀಸಲ್ಲಿ ನೀವು ಕವರ್ನ ಮಾಡ್ಕೋಬೋದು. ಪೆಂಡೆಂಟ್ ವೈಸ್ ಸಖತ್ತಾಗಿ ಬಂದಿದೆ. ನಿಮಗೆ ಪೆಂಡೆಂಟ್ ಹೆಂಗೆ ಬರುತ್ತೋ ಅದೇ ಥರನೇ ಸೇಮ್ ಟು ಸೇಮ್ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ತುಂಬ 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 ಚೆನ್ನಾಗಿ ಕೂಡ ಕಾಣಿಸುತ್ತೆ. ಪ್ರೀಮಿಯಂ ಕ್ವಾಲಿಟಿನ ಯೂಸ್ ಮಾಡಿ ಮಾಡಿರುವಂಥದ್ದು. ಆ್ಯಂಡ್ ಪ್ರೈಸ್ ಕೂಡ ತುಂಬ ಆಫರ್ಡಬಲ್. ಆ್ಯಕ್ಚುಲಿ ಲಾಸ್ಟ್ ಟೈಮು ಇದ್ರ ಪ್ರೈಸ್ ಸ್ವಲ್ಪ ಹೈ ಇತ್ತು. ನಾನು ಸೇಲ್ ಮಾಡಿದ್ದು ಬಂದ್ಬಿಟ್ಟು 750 ರುಪೀಸ್ಗೆ. ಬಟ್ ಇವಾಗ ಪ್ರೈಸ್ ಡೌನ್ ಮಾಡಿದ್ದಾರೆ, ಜಸ್ಟ್ 699 ರುಪೀಸ್ಗೆ ಈ ಒಂದು ಚೋಕರ್ ಸಿಗ್ತಾ ಇದೆ. Next gold replica set.
ಇವತ್ತು ಬಂದಿರುವಂತಹ ಎಲ್ಲ ಕಲೆಕ್ಷನ್ ಸೀರಿಯಸ್ ಆಗಿ ಒಂದಕ್ಕಿಂತ ಒಂದು ಅಲ್ಟಿಮೇಟ್ ಆಗಿದೆ. ಇದು ಬಂದ್ಬಿಟ್ಟು ನಿಮಗೆ ರಿಯಲ್ ಹವಳದಲ್ಲಿ ಬರುತ್ತೆ. ಹವಳದಲ್ಲಿ ಇಷ್ಟು ದಿವಸ ನಾನು ಒಂದಷ್ಟು ನೆಕ್ ಪೀಸ್ಗಳನ್ನ ತೋರಿಸಿದ್ದೆ, ಬಟ್ ಇದು ಒಂದು ಗೋಲ್ಡ್ ರೆಪ್ಲಿಕಾ ಸೆಟ್. ಇಷ್ಟು ದಿವಸ ತೋರಿಸಿದಂತಹ ಎಲ್ಲ ಸೆಟ್ಗಳಿಗೂ ಇದು ಬೀಟ್ ಮಾಡೋ ಲೆವೆಲ್ಗಿರುವಂಥ ಒಂದು ಬ್ಯೂಟಿಫುಲ್ ಸೆಟ್ ಅಂತಲೇ ಹೇಳ್ಬೋದು. ಸೊ ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗ್ತಿರುತ್ತೆ, ಬ್ಯೂಟಿಫುಲ್ ಆಗಿ ಟೆಂಪಲ್ ಡಿಸೈನಲ್ಲಿ ನಕ್ಷಿ ಪ್ಯಾಟ್ರನಲ್ಲಿ ಬಂದಿರುವಂಥದ್ದು. ಸಖತ್ತಾಗಿ ಬಂದಿದೆ. ಕ್ವಾಲಿಟಿ ವೈಸ್ ಅಂತೂ ಟಚ್ ಮಾಡ್ತಿದ್ರೆ ಗೋಲ್ಡ್ ಥರನೇ ಅನಿಸುತ್ತೆ ಗೈಸ್. ನೀವು ಇದು ಒಂದು ನೆಕ್ ಪೀಸ್ ಹಾಕೊಂಡ್ಬಿಟ್ರೆ ನಿಮ್ಮ ಗೋಲ್ಡ್ ಗ್ರ್ಯಾಂಡ್ ಲುಕ್ ಕಂಪ್ಲೀಟ್ ಆಗುತ್ತೆ. ಏನು ಮ್ಯಾಮ್ ಇದು ಸೆಂಟಲ್ಲಿ ಈ ಥರ ಓಪನ್ ಆಗ್ತಿದೆ, ಡ್ಯಾಮೇಜ್ ಇದೆಯಾ ಅಂತ ಕೇಳಿಬಿಡಿ ದಯವಿಟ್ಟು. ಇದು ನಿಮಗೆ ಕಂಫರ್ಟಬಲ್ ಆಗಿ ಇರಲಿ ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ಯಾಟರ್ನಲ್ಲಿ ಅವರು ಡಿಸೈನ್ ಮಾಡಿರುವಂಥದ್ದು. ಸೊ ತುಂಬ ಚೆನ್ನಾಗಿದೆ guys, don't miss this. Price ಬಂದ್ಬಿಟ್ಟು ಜಸ್ಟ್ ₹950, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟು ಈ ಒಂದು ಮಾಲನ ನೀವು ತುಂಬ ಜನ ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. I think ಒಂದು 2 ಮಂತ್ಸ್ ಬ್ಯಾಕ್ ಇದು ಸೋಲ್ಡ್ ಆಗಿತ್ತು, ಮತ್ತು ನಾನು ತರ್ಸೋಕ್ಕಾಗಿಲ್ಲ. ನಕ್ಷಿ ಪ್ಯಾಟರ್ನು 3 ಲೇಯರಲ್ಲಿ ಬರುತ್ತೆ, ರಿಯಲ್ ಹವಳ ಇದರಲ್ಲೂ ಕೂಡ ಬರುತ್ತೆ. ಆ್ಯಂಡ್ ಸೆಂಟರ್ಲಿ ಗ್ರೀನ್ ಮತ್ತು ಗೋಲ್ಡ್ ಬೀಡ್ಸ್ ಕೂಡ ಬರುತ್ತೆ, jumka ಟೈಪಲ್ಲಿ ಬರುತ್ತೆ. ನಕ್ಷಿ ಡಿಸೈನ್ ಪೆಂಡೆಂಟು ರೌಂಡಕ್ಕೆ ಮಲ್ಟಿ ಕಲರಲ್ಲಿ ಬಂದಿದ್ದು. ಇದು ಬಂದ್ಬಿಟ್ಟು ನಿಮಗೆ ಬೀಡ್ಸ್ ಕೂಡ ಅಷ್ಟೇ, ರಿಯಲ್ ಬೀಡ್ಸು, ರಿಯಲ್ ಹವಳ ಬರುತ್ತೆ. ಆ್ಯಂಡ್ ಲೆಂತು ಇಷ್ಟೇ ಗೈಸ್ ಬರೋದು, ಲೆಂತ್ ಉದ್ದ ಬರೋದಿಲ್ಲ. ಬ್ಯಾಕ್ ಸೈಡ್ ನನಗೆ ಚೈನ್ ಇಷ್ಟೇ ಇರೋದು ಆ್ಯಂಡ್ ಇಷ್ಟೇ ಬರೋದು. ಇದು ಬಂದ್ಬಿಟ್ಟು 3/4 ಲೆಂತಲ್ಲಿ ಬರುತ್ತೆ, not too long or too shorts ಆ ಥರ ಬರೋದಿಲ್ಲ, ಮೀಡಿಯಮ್ ಲೆಂತು. jumkaದಲ್ಲಿ ಕೂಡ ನಿಮಗೆ ಗ್ರೀನ್ ಬೀಡ್ಸ್ನ ಇವರು ಆ್ಯಡ್ ಮಾಡಿರುವಂಥದ್ದು. ಸೊ ಸಖತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು ವಿಡಿಯೋ ಮಾಡೋಕ್ಕೆ ನಂಗೆ ತುಂಬ ಖುಷಿ ಆಗ್ತಿತ್ತು, ವಾವ್ ಎಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ಗಳನ್ನ ನಾನು ನನ್ನ ಕಸ್ಟಮರ್ಸ್ಗೆ ತೋರಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 999 ಫ್ರೀ ಶಿಪ್ಪಿಂಗ್ ಆಗುತ್ತೆ, ₹999 ಆಗುತ್ತೆ. ಆ್ಯಂಡ್ ನಾನು ನಿಮಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ತೋರಿಸ್ದೆ ಅಲ್ವಾ, ಸೇಮ್ ಅದೇ ಥರ ಪೆಂಡೆಂಟು ಪಿಂಕಲ್ಲಿ ಬಂದಿದೆ ಮತ್ತು ಮರೂನ್ ಕಲರಲ್ಲೂ ಕೂಡ ಬಂದಿದೆ. ಸೊ ಅದೇ ಥರ ಒಂದು ನಕ್ಷಿ ಡಿಸೈನಲ್ಲಿ ಇರುವಂಥ ಒಂದು ಪೆಂಡೆಂಟು ತುಂಬ ಚೆನ್ನಾಗಿ ಬಂದಿದೆ ಸೀರಿಯಸ್ ಆಗಿ. ಆ್ಯಂಡ್ ಈ ಪಿಂಕು ಮತ್ತು ಮರೂನಲ್ಲಿ ಏನು ಹಾರಾಮ್ಗಳು ಬಂದಿದೆ, ಇದು ಜಸ್ಟ್ 4 ಪೀಸಸ್ ಅಷ್ಟೇ. ಅದು ಆಲ್ರೆಡಿ instagramಲ್ಲಿ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ, ಬುಕ್ಕಿಂಗ್ನ ನಾನು ಆಲ್ರೆಡಿ ಬಿಟ್ಟಿದ್ದೀನಿ. ನಾನು ಇವಾಗ ಯೂಟ್ಯೂಬ್ಗೆ ಮಾರ್ನಿಂಗ್ ಟೈಮ್ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ಹಾಗೆ ಗೈಸ್ instagramಲ್ಲಿ ಒಂದು ವಿಡಿಯೋ ಅಪ್ಡೇಟ್ ಮಾಡಿದ್ದೀನಿ, ಅದು ಬಂದ್ಬಿಟ್ಟು ಗಿವ್ ಅವೇ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ. ಯಾರೆಲ್ಲ ಗಿವ್ ಅವೇ ವೆಯ್ಟ್ ಮಾಡ್ತಾ ಇದ್ರಿ ಅಲ್ವಾ, ಸೊ ಪ್ಲೀಸ್ ಅದ್ರಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡಿ, ಗಿವ್ ಅವೇ ನಾನು ಬಿಟ್ಟಿದ್ದೀನಿ. ಆ್ಯಂಡ್ ಇದೇ ಸೇಮಲ್ಲಿ ನಿಮಗೆ ಮರೂನ್ ಕಲರ್, ಇದು ಡಾರ್ಕ್ ಮರೂನ್ ಬರುತ್ತೆ, ಮರೂನ್ ಕಲರಲ್ಲೂ ಕೂಡ ಬಂದಿದೆ. ಎಲ್ಲ ಸೇಮ್ ಪ್ರೈಸ್ ಗೈಸ್, ₹1799. ಎಲ್ಲ ಕಲರು ಎಲ್ಲ ಪೆಂಡೆಂಟ್ಗಳು ಸೇಮ್ ಬಂದಿದೆ ಇವತ್ತಿನ ತರಿಸುವಂಥ ಈ ಒಂದು ಗೋಲ್ಡ್ ರೆಪ್ಲಿಕಾ ಸೆಟ್ಗಳಲ್ಲಿ. ಸೀರಿಯಸ್ ಆಗಿ ನಾನೇ ಹೇಳ್ತಿದ್ದೀನಿ, ಇದು ಒಂದ್ಸಲ ಸೋಲ್ಡ್ ಆದರೆ ಮೇ ಬಿ ಮತ್ತೆ ಅವ್ರು ತರಿಸಲ್ಲ ಅಂತ ಅನ್ಕೋತೀನಿ. Because ಪ್ರತಿ ಸಲ ಹೊಸ ಹೊಸ ಕಲೆಕ್ಷನ್ಸ್ನ ತರಿಸ್ತಾ ಇರೋದ್ರಿಂದ ಮೇ ಬಿ ಮತ್ತೆ ಇದನ್ನು ರೀಸ್ಟಾಕ್ ಮಾಡಿಸೋದು ನನಗೇನೋ ಡೌಟ್ ಅಂತ ಅನಿಸುತ್ತೆ. ಹಾಗಾಗಿ ಹೇಳ್ತಿದ್ದೀನಿ, ನಿಜವಾಗೂ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ನೆಕ್ಸ್ಟ್ ಸ್ಟಾಕಲ್ಲಿ ತೊಗೊಳ್ಳೋಣ ಅಂತ ಅನ್ಕೊಳ್ಳೋದ್ಕಿಂತ ಇಷ್ಟು ಕಮ್ಮಿ ಪ್ರೈಸ್ಗೆ ಮೇ ಬಿ ಮತ್ತೆ ಬಿಡಲ್ಲ ಅನ್ಕೋತೀನಿ. ಮೇ ಬಿ ಪ್ರೈಸ್ನ ಹೈ ಮಾಡ್ಬೋದು, because ಅವ್ರಿಗೆ ಒನ್ ಡೇಗಲ್ಲ ಒಂದು 2 ಅವರ್ಸ್ ಕಾಲೇ ಸೋಲ್ಡಾಗಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಸೊ ₹1900, 800 ನೀವು ಆರಾಮ್ಸೆ ಬೈ ಮಾಡ್ಬೋದು. ಆ್ಯಂಡ್ ಗೋಲ್ಡ್ ಮತ್ತು ಗ್ರೀನ್ ಕಲರ್ ಅಲ್ಲಿ ತುಂಬ ಜನಕ್ಕೆ ರಿಕ್ವೆಸ್ಟ್ ಮಾಡ್ತಾ ಇದ್ದಂಥ ಒಂದು ಕಾಂಬೋ ಅಂತ ಹೇಳ್ಬೋದು. ಇದು ಕೂಡ ಸಪ್ರೇಟ್ ಸಪ್ರೇಟು, ಬಟ್ ನಾನು ಕಾಂಬೋ ಮಾಡಿರೋಂಥದ್ದು ಇದು ಬಂದ್ಬಿಟ್ಟು ನಿಮಗೆ ಅಷ್ಟಲಕ್ಷ್ಮಿ ಪೆಂಡೆಂಟಲ್ಲಿ ಬಂದಿರುವಂಥ long haram ವಿತ್ jumka. ಅದಕ್ಕೆ ನಾನು ಒಂದು ಚೋಕರ್ನ ಸೆಟ್ ಮಾಡಿದ್ದೀನಿ. ಇದು ಚೋಕರ್ ಬಂದ್ಬಿಟ್ಟು ನಿಮಗೆ ಲಕ್ಷ್ಮಿ ಪ್ಯಾಟರ್ನಲ್ಲೇ ಚೋಕರ್ ಬರುತ್ತೆ. ಎರಡು ಕೂಡ ಸಿಮಿಲರ್ ಡಿಸೈನ್ ಇರೋದ್ರಿಂದ ನಾನು ಇದನ್ನು ಒಂದು ಕಾಂಬೋ ಥರ ಮಾಡಿರುವಂಥದ್ದು. ಸಖತ್ತಾಗಿದೆ. ಈ long haram ವಿತ್ jumka ನಿಮಗೆ ₹799 ಆಗುತ್ತೆ. ನೆಕ್ ಪೀಸ್ ಬಂದ್ಬಿಟ್ಟು ನಿಮಗೆ ₹499 ಆಗುತ್ತೆ. ನೀವು ಸಪ್ರೇಟ್ ಸಪ್ರೇಟ್ ಸಪ್ರೇಟಾಗಿ ಬೈ ಮಾಡ್ತೀರಾ ಅಂತ ಆದರೆ, ಬಟ್ ನೀವು ನಾವೆರಡೂ ಕೂಡ ಒಟ್ಟಿಗೆ ಕಾಂಬೋದಲ್ಲಿ ಬೈ ಮಾಡ್ತೀವಿ ಅಂತ ಆದರೆ ₹1250ಗೆ ಈ ಒಂದು ಬ್ಯೂಟಿಫುಲ್ ಕಾಂಬೋನ ಕೊಡ್ತಾ ಇದ್ದೀನಿ. ಆಲ್ವೇಸ್ ಹೇಳ್ತಾ ಇರ್ತೀನಿ, ಕಾಂಬೋದನ್ನ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ. ಇವತ್ತಿನ ಎಲ್ಲ ಕಲೆಕ್ಷನ್ಸ್ ಯಾವುದು ಕೂಡ ಮಿಸ್
ಸಕ್ಕತ್ತಾಗಿದಲ್ವಾ ಕಲೆಕ್ಷನ್ಸ್ ಎಲ್ಲ ಕೂಡ? ನನಗೂ ಕೂಡ ಇದನ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ. ಓಪನ್ ಮಾಡುವಾಗ ಆರ್ಡರ್ ಅಂತೂ ಮಾಡ್ಕೊಂಡಿದ್ದೆ ಚೆನ್ನಾಗಿದೆ ಅಂತ ಅನ್ಕೊಂಡು, ಬಟ್ ಸೀರಿಯಸ್ ಆಗಿ ಅನ್ಕೊಂಡಿಲ್ಲ ಇಷ್ಟು ಚೆನ್ನಾಗಿರೋ ಕ್ವಾಲಿಟಿ ಬಂದಿರುತ್ತೆ ಅಂತ ಹೇಳ್ಬಿಟ್ಟು. ಸಕ್ಕತ್ತಾಗಿದೆ ಕ್ವಾಲಿಟಿ ಅಂತೂ. ನಿಮಗೆ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ನ ಮಾಡ್ಕೋಬಹುದು. ನಾನು ಹೇಳ್ದಂಗೆ ಗ್ರೀನ್ 12 ಪೀಸಸ್ ಇದಾವೆ. ಇನ್ನ ಮರೂನು ಮತ್ತೆ ಪಿಂಕು ಜಸ್ಟ್ ಫೋರ್ ಫೋರ್ ಪೀಸಸ್ ಅಷ್ಟೇ ಇದು. ನಾನು ಬುಕ್ ಮಾಡಿ ಬಂದ್ಬಿಟ್ಟು 20+, ಬಟ್ ನಂಗೆ ಸಿಕ್ಕಿದ ಇಷ್ಟೇನೆ. ಮತ್ತೆ ರೀಸ್ಟಾಕ್ ಆಗೋದು ಕೂಡ ಡೌಟ್ ಇದೆ. ಸೊ ನಿಮ್ಗೆ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ನ ಮಾಡ್ಕೊಂಡು ನಿಮ್ಮ ಆರ್ಡರ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ಹೊಸ ಕಲೆಕ್ಷನ್ ಜೊತೆ. ಬಾಯ್.